ಅಗರಿ ಎಂಟರ್ಪ್ರೈಸಸ್ ಶುಭಗಿರಿ ಶಾಖೆಯಲ್ಲಿ ನಾಲ್ಕನೇ ಹಂತದ ಎಂಟನೇ ಡ್ರಾ ಕಾರ್ಯಕ್ರಮ ನಡೆದಿದೆ. ಬಹುಮಾನ ವಿಜೇತರ ಆಯ್ಕೆ ಹಾಗೂ ಡ್ರಾ ಕಾರ್ಯಕ್ರಮ ಅಗರಿ ಎಂಟರ್ಪ್ರೈಸಸ್ ಶುಭಗಿರಿ ಶಾಖೆಯಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ಡ್ರಾ ಮೂಲಕ ಆಯ್ಕೆ ಮಾಡಲಾಗಿದೆ. ಇನ್ನು ಮುಖ್ಯ ಅತಿಥಿಗಳಾಗಿ ಪಿಜಿಎನ್ ಕಂಪನಿಯ ಎಎಸ್ಎಂ ನಾಗೇಶ್, ಕಿತ್ತೂರು ಚೆನ್ನಮ್ಮ ಪ್ರಶಸ್ತಿ ವಿಜೇತೆ ಪೂರ್ಣಿಮಾ ಯತೀಶ್ ರೈ, ಚಂದ್ರಶೇಖರ್, ಲಕ್ಷ್ಮೀ ಚಂದ್ರಶೇಖರ್, ನಾಗರಾಜ ಈ ಸಂದರ್ಭ ಉಪಸ್ಥಿತರಿದ್ದರು. ಅಗರಿ ಎಂಟರ್ಪ್ರೈಸಸ್ ಮಾಲೀಕ ಅಗರಿ ರಾಘವೇಂದ್ರ ಅವರು ವಿಜೇತರಿಗೆ ಬಹುಮಾನವನ್ನ ನೀಡಿ ಗೌರವಿಸಿದ್ರು. ಬಂದಂತಹ ಅತಿಥಿಗಳಿಗೂ ಅಗರಿ ಎಂಟರ್ಪ್ರೈಸಸ್ನ ಯಶಸ್ಸಿನ ಬಗ್ಗೆ ಶ್ಲಾಘಿಸಿ ಇನ್ನು ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾಗಲಿ ಎಂದು ಶುಭ ಹಾರೈಸಿದ್ರು. ಇನ್ನು ಈ ಸಂದರ್ಭ ಶುಭಗಿರಿ ಶಾಖೆಯ ಮ್ಯಾನೇಜರ್ ಮಹೇಶ್ ದೇವಾಡಿಗ, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಹುರುಪಾಗ್ತದೆ, ಆಮೇಲೆ ಜವಾಬ್ದಾರಿಯು ಹೆಚ್ಚಾಗ್ತದೆ. ಆಮೇಲೆ ಅವರು ತಿಳಿಸಿದಂತೆ ಎಲ್ಲರೂ ಕೂಡ ನಮ್ಮ ಶುಭಗಿರಿ ಬ್ರಾಂಚ್ ಅದು ನಿಜವಾಗಿ ಮದುವೆ ಹಾಲಿನ ಬ್ರಾಂಚ್. ಇದನ್ನ ಮುಟ್ಟುವ ಹಾಗೂ ಇಲ್ಲ ಆದ್ರೆ ಅದೇ ರೀತಿಯಲ್ಲಿ ಇದು ಆಗದಿಂದಲೂ ಕೂಡ ಸುಮಾರು ಹನ್ನೆರಡು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ನಾವು ಇದನ್ನ ಆಗದಿಂದಲೂ ಕೂಡ ಇದೆ. ಬೇರೆ ಬೇರೆ ರೀತಿಯಲ್ಲಿ ಇಲ್ಲಿ ಆಕ್ಚುಲಿ ನಾವು ಎಕ್ಸಿಬಿಷನ್ ಹಾಲ್ ಅಂತೇಳಿ ಮಾಡಿದ್ದಾಗ, ಹಾಗಾಗಿ ಆಮೇಲೆ ಇದು ನಮ್ಮ ಸೇಲ್ಸ್ ಆಗ್ತಾ ಇದೆ. ಹಾಗಾಗಿ ನಮ್ಮ ಟೀಚರ್ ಅತ್ಯುತ್ತಮವಾಗಿ ಹೇಳಿ ನಮ್ಮ ಅವರ ಶಾಲೆಯನ್ನ ನಮ್ಮನ್ನೆಲ್ಲ ನೆನೆಸಿದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ಧನ್ಯವಾದವನ್ನು ಕೊಡ್ತಾ ಇದ್ದೇನೆ. ಈಗ ನಾಗರಾಜ್ ಅವರು.